ಅಯ್ಯಪ್ಪ, ಅಲ್ರಿ ಇವ್ನವನ ಗಂಗಿ ಗುಂಗೆ ಭಾಳ ಹಿಡಿದು ಬಿಟ್ಟೈತ್ರಿ, ಏನು ಮಾಡೋದು ಅಂತನ್ರಿ. ಇವ್ನವನ ಅಡ್ಡಿ ಈ ಗಂಗಿ ಗುಂಗನ್ಯಾಗ ನಿದ್ದಿನೇ ಹತ್ತೋಲ್ರಿ. ಎದ್ರು ಅವಳೆ, ಮಕ್ಕೊಂಡ್ರು ಅವಳೆ, ನಿದ್ದಿಗಣ್ಣಾಗೂ ಅವಳೇ ಬರ್ಲಾಕತ್ತಾಳ್ರಿ. ಏನು ಮಾಡೋದು ಅಂತನ. ಅಲ್ರಿ ಇವ್ನವನ ನಿನ್ನೆ ನಿದ್ದಿಗಣ್ಣಾಗ ಎದ್ದು ಕೇರಿಂದ ಹಲ್ಲಿಲ್ಲ ಮುದುಕಿನ ಬಾಯಾಗ ಹಲ್ಲಿಲ್ಲ ಮುದುಕಿನ ಹೋಗಿ ತೆಕ್ಕಿ ಹೊಡ್ಕೊಂಡು ಬಿಟ್ರಿಪ್ಪ. ಏನು ಮಾಡೋದ್ರಿ ಅವನವನು ಮುದುಕಿ, ಹಾಳಾದ ಮುದುಕಿ ಲಬ್ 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 ಹೊಯ್ಕೊತ್ ಮಂದಿನೆಲ್ಲ ಕೂಡ್ಸಿ ಜಾಡ್ಸಿ ಬಾಗಲ್ ಸುಳಿಕ್ಯಾಗ ಒತ್ತಾ ಒದ್ರಿಪ್ಪ. ಏನು ಮಾಡೋದು ಅಂತ ನಾವು. ಅಲ್ರಿ ಆ ಒದ್ದಿದ ಕಡ್ತಿಗೆ ನಮ್ಮ ಮೈಯಾಗಿನ ನರಾನೇ ಮುರಿದವ್ರಿ ಇವನು. ಅವನು ಏನು ಮಾಡೋದು ಅಂತನ. ಅಲ್ಲ, ಗಂಗೆರ ಭಾಳ ದಿನ ಹೋಗ್ಯಾಳು, ಇವನು ಅವನು ಅಡ್ಡಿ ಗಂಗಿ ಮೋತಿನೇ ನೋಡಿಲ್ಲ 3 ದಿವಸ ಆಯ್ತು. ಎಲ್ಲಿ ಹೋಗ್ಯಾಳೋ ನೋಡುನ, ಎಲ್ಲಿ ಬರ್ತಾಳೋ ಏನಾರ ಕಾಣ್ತಾಳನ. ಈ ಸಂಧಿ ಹಿಡಿದು ಹೋದ್ರ ಆಯ್ತು.
ಏನ ಗಿಚ್ಚ ಕುಣಿ ತನ್ನಯ್ಯಪ್ಪ ತಕ್ಕತೈ ಹುಡುಗಿ ಎಂದ ಬಡ್ಕ ತನ್ನ ಮೈ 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 ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ. ಏನ ಗಿಚ್ಚ ಕುಣಿ ತಾನಯ್ಯಪ್ಪ ತಕ್ಕತೈ ಹುಡುಗಿ ಎಂದ ಬಡ್ಕ ತನ್ನ ಮೈ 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 ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ ಸೈ ಸೈ. ಬೆಣ್ಣೆ ಬೇಕೇನ್ರಿ? ಬೆಣ್ಣೆ ಗಟ್ಟಿನ ಬೆಣ್ಣೆ, ತಾಜಾ ಬೆಣ್ಣೆ ಯಾರಿಗೆ ಬೇಕ್ರಿ ಅಂತೀನಿ. ಒಂದೀಟು ಎಣ್ಣೆ ಕುಡ್ಸಿಲ್ಲ, ದಾರ್ಲಾ ಹಾಕಿಲ್ಲ, ಸುದ್ದದಿಂದ ಮಾಡ್ಕೊಂಡ್ ಬಂದದೈತ್ರಿ. ವಾಸನೆ ನೋಡ್ತಿಗೋರಿ. ಬರ್ರಿ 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 ಬರ್ರಿ, ಪಟ ಪಟ ಬರ್ರಿ.
ಏ ಗಂಗಿ, ಎಲ್ಲಿ ಹೋಗಿದೆ ನಾನು 3 ದಿವಸ ಬಿಟ್ಟ? ಅಲ್ಲ, ನಿನ್ನನ್ನು ಬಿಟ್ಟು ಇರ್ಲಾಕೆ ಆಗೋಲ್ದಾಗೈತಿಲ್ಲ ನನಗೆ, ಹೆಂಗಾರ ಮಾಡ್ಬೇಕು?
ಅಲ್ಲ ಇದ್ರ ಮಾರ್ಯಾಗ ಮದ್ ಹರಲಿ ಒಂದಿನ ಬಿಟ್ಟರು ಆತಲ್ರು, ಇದನ್ನ ಬ್ಯಾಣಿ ಬರ್ಲಿ ಅಂತೀನಿ. ನನ್ನ ಬಗ್ಗೆ ಪೂರ್ತಿ ತಲೆ ಕೆಡ್ಸ್ಕೊಂಡ್ ಕಾಂತಾನೆ ಈ ಮಗ. ರೀ ರೀ, ನೀ ಇಲ್ಲದಕ್ಕ ನನಗೆ ನಿದ್ದಿನ ಹತ್ತುವಲ್ ತೆಗಿತು ಗೊತ್ತಿನ. 3 ದಿನ ಆಗಿತ್ತು, ಎಲ್ಲಿ ಹೋಗಿದ್ದಿ?
ಏನು ಏನು ಕೇಳ್ತಿ ಗಂಗಿ ನಾನು ಸುದ್ದಿ ಕೇಳಕ್ ಹೋಗಬೇಡ, ಕೆಟ್ಟ ಮರ್ಯಾದೆ ಹೋಗು ಪ್ರಶ್ನೆ ಐತಿ ಇದು ಮಂದ್ಯಾಗ.
ಮರ್ಯಾದೆ ಹೋಗುವಂಥದ್ದು ಏನ್ ಮಾಡಿ? ಕಳತನ ಮಾಡಿ, ರೇಪ್ ಮಾಡಿ, ಮರ್ಯಾದೆ ಹೋಗುವಂತ ಏನ್ ಮಾಡಿ?
ಏ ಏನ ರೇಪ್ ಮಾಡಿ ಅದನ್ನ ಮಾಡಿದೆ ಅಂತ ಕೇಳ್ತಿ, ನಾ ಹಂಗೆ ಕಾಣ್ತಾನ? ಹಾ ಅಲ್ಲ ಗಂಗಿ, ನೋಡು, ನೀ ಯಾವಾಗ ಮಾವಿನ ಹಣ್ಣು ಕೊಟ್ಟಿಲ್ಲ ಅವತ್ತು ಅದನ್ನು ಏನು ತಿನ್ನಿ ಅವತ್ತು ಹಿಡಿದು ಈ ಗತಿ ಬಂದೈತಿ ನೋಡು ನನಗೆ.
ಏನು
ಎಲ್ಲಿ ಎದ್ರು ಬರೇ ನಿನ್ನ ಮೋತಿನೇ ನೋಡ್ತತಿ.
ಸರ್ದಾರ, ಒತ್ತಿ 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 ಯಾಕೆ ಹೆಚ್ಚಕಬೇಕು? ಹಗರ್ಕ ಹಿಚ್ಕಿದ್ರ ರಸ ಹೊರಗೆ ಬರ್ತಿತ್ತು.
ನಾ ಎಲ್ಲ ಹಾಗೆ ಮಾಡ್ಬೇಕಾಗಿತ್ತ, ಆದ್ರೆ ನಿನ್ನ ಹಣ್ಣು ಭಾಳ ಬಿರುಸಿತ್ತ, ಸ್ವಲ್ಪ ಹಿಚೀಕಿ ಅಟ್ಟ ತಿಂದೆ ನೋಡ.
ಹೋಗ್ಲಿ ಬಿಡು.
ಹಾಂ,
ಒಂದ ಜಿಪ್ ಇದೆಯೋ ಇನ್ನು ಎರಡು ಜಿಪ್ ಇದೆಯೋ?
ಏ ಮೊದಲು ಒಂದು ತಿನ್ನಿ ಗಂಗಿ, ಮಾವಿನಕಾಯಿ ಈಗ ಸೀಸನ್ಲ ಒಂದು ಹೊಡೆದ್ನೆ, ಮತ್ತಿಂತ ಬ್ಯಾಸ್ಗ್ಯಾಗ ಇಟ್ರಿ ಇದು ನಾಳೆಗೆ ಕೊಳತೆ ಹೋಗತೈತಿ ಬ್ಯಾಡ ಅಂತೇಳಿ ಅದನ್ನು ಸಖತ್ತು ಹೊಡೆದ ಮುಗಿಸಿಬಿಟ್ಟು ನೋಡ.
ಎರಡು ಹಣ್ಣು ಜಿಪ್ ಇದ್ರ ತೃಪ್ತಿ ಆಗಿರ್ಬೇಕಲ್ಲ.
ಅವತ್ತೇನು ತಿಂದನ ಮಾವಿನಕಾಯಿ ಅಂದಿನ ಹಿಡಿದು ನಿಂದ ಕಾಣಾಕತ್ತದ.
ಏಯ್, ನಂದೇನು ಕಾಣಕತೈತೆ ಓ ಮಂಗ್ಯ?
ಏ ಗಂಗಿ, ನಿನ್ನ ಮೂವತ್ತಿ ಏನು ನಿನ್ನ ಮೂವತ್ತಿ ಕಾಣಾಕತ್ತೈತಲ್ಲ.
ಓ
ನಿದ್ದೆಗಣ್ಣಾಗ ಎದ್ದು ಹೋಗಿ ಏನ ಓಣ್ಯಾಗಿನ ಮದಕಿನ ಹಲ್ಲಿಲ್ದ ಹುಡುಕಿನ ಮುದುಕಿನ ಹೋಗಿ ತ್ಯಾಕ್ಕಿ ಹೊಡೆದ್ನಿ. ಏನು ಓಣ್ಯಾಗಿನ ಮಂದಿನ ಕೂಡಿಸಿ ಒದ್ದಳಲ್ಲ, ಸೀದಾ ನನಗೆ ದವಾಖಾನ್ಯಾಗೆ ಎಚ್ಚರ ನೋಡ.
ಅಯ್ಯ ಪಾಪ ಅಂತೂ ನನ್ನ ಸೊಲೆಗೆ ಭಾಳ ಹೊಡಸ್ಕೊಂಡಿ ಅಂದಂಗ.
ಹೌದು, ಏನು ಮಾಡೋದು, ಏನು ಅವನ ಅಡ್ಡಿ ಅಲ್ಲ. ಈ ಸರ್ಕಾರ ದವಾಖಾನೆ ಬಿದ್ದಿದ್ದು ಏನು ಹೆಸರಾಗಿತ್ಲ ನನಗೆ. ಹೊಳ್ಳಿ ಅಕ್ಕಿ ಏನು ಲಾಭ ಹೊಯ್ಕೊಂದಳ, ಅವನು ಹಿಂದಿಂದ ಕಟ್ತಾ ಕಟ್ಟದ್ರಿ ಓಣ್ಯಾನ ಮಂದಿ. ನನ್ನ ಲುಂಗಿ ಒಂದು ಕಡೆ, ನಾವೊಂದು ಕಡೆ. ಪಾಪ ಸಿದ್ದಮ್ಮ ಹೇಳ್ತಾನ ಗಾಣ ಮಣಿ ಓಣ್ಯಾಗ ಯಾಕೆ ಬಿದ್ದು ಉಳ್ಳಾಡಕತ್ತಾನಂತೇಳಿ ಅವನ ಕಾರ್ ಗಾಡಿ ತಂದು ದವಾಖಾನ್ಯಾಗೆ ಎಚ್ಚರಾಗಿದ್ದು ನನಗೆ ಅಲ್ಲಿ ತನಕ ಎಚ್ಚರ ಆಗಿಲ್ಲ.
ಚಲೋ ಮಾಡ್ಯಾರ ಬಿಡಪ್ಪ, ಭಾಳ ಪುಣ್ಯಾಂತ್ರ ಮಾರ. ಹೋಗ್ಲಿ, ತುಪ್ಪ ಬೇಕನ?
ತುಪ್ಪನಿಂದ ಏನ ಚಲೋ ಐತೋ ಏನ ವಾಸನೆ ಐತೋ?
ಏ ಮರಯ್ಯ, ವಾಸನೆ ಐತಿ ಮರಯ್ಯ ತುಪ್ಪ ಅಂತೀನಿ. ಅಲ್ಲ, ಈಗ ತಾನೇ ತಗೊಂಬಂದಿನಿ, ಬೇಕಾದ್ರೆ ಕೈ ಹಾಕಿ ನೋಡು.
ಹಂಗಾದ್ರ ಹಾದ್ಯಾಗ ಯಾರು ನೋಡಿಲ್ಲೇನೆ?
ಹೆಂಗ ನೋಡ್ತಾರು? ನೀನ ಈ ಊರಾಗ ಕೈ ಹಾಕವ್, ನಿನ್ನ ಬಿಟ್ರೆ ಯಾರದಾರ ಈ ಊರಾಗ? ನೀನನು.
ಏ ಈ ಬಿಜ್ಜರಿಗ್ಯಾಗನ ಮಂದಿ ತುಪ್ಪ ಮಾವಿನಕಾಯಿ ಬಿಡು ಮಕ್ಕಳ ಅಲ್ಲಿ ಇಲ್ಲಿ ನಿನ್ನ ತುಪ್ಪ ನೋಡುದಿಲ್ಲ, ಎಂತಿಂತ ತುಪ್ಪ ನೋಡ್ಲತ್ತನ. ಹಾ, ಹಂಗಾದ್ರೆ ಈ ಕಿಟ್ಲಿ ಓಪನರ್ ನಾನೇ ಅಂದಂಗನ
ಹಾ, ಓಪನ್ ಮಾಡ, ಕಿಟ್ಲಿ ನಿಂದ ಐತಿ, ಓಪನ್ ಮಾಡಿ ನೋಡಿ, ಆಮ್ಯಾಗ ನೋಡ್ ತಗೋ.
ಹಿಡಿ. ಆಯ್ತು, ಹಂಗಾದ್ರ ತೆಗಿಲ. ಹಂಗಿ ನಿನ್ನ ಕಿಟ್ಲಿ ಭಾಳ ಭಾಳ ಟೈಟ್ ಐತಿ.
ಹ್ಞೂ ನೋ ಮರಯ್ಯ, ಯಾಕಂದಿ ಹೊಸಾದೈತಿಲ್ಲ, ಅಷ್ಟು ಬಿರುಸೈತಿ, ಇನ್ನೂ ಏನೂ ಓಪನ್ ಆಗಿಲ್ಲ.
ಹಾಂ
ಬೇಕಾದ್ರೆ ನೀನ ಓಪನ್ ಮಾಡಿ ತಗೋ, ಓಪನ್ ಮಾಡ
ಆಯ್ತು, ಈ ಮಗ ಬಿಡು ಮಗನೇ ಅಲ್ಲ, ತೋ ಹಿಡಿ.
ತಗೋ. ಅಯ್ಯೋ,
ಗಂಗಿ, ತುಪ್ಪ ಹೊಲಸ್ ಕಿಮಟ್ ನಾರ್ತೈತಿ ಅಂತ ಮಾಡಿದ್ನಿ,
ಏನು ಹಂಗ್ಯಾಂಗ
ಘಮ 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 ನಾರಾಕತ್ತೈತಿ.
ಸ್ಪೆಷಲ್ ಆಗಿ ನಿನಗಾಗಿನ ಮಾಡ್ಕೊಂಡು ಬಂದದ್ದು ಎಷ್ಟು ಬೇಕು ಹೇಳ ತಗೋ.
ಅಲ್ಲ ಗಂಗಿ, ತುಪ್ಪ ನಂದ, ಕಿಟ್ಲಿ ಹಿಡ್ದ ಈ ಗಂಗಿನೂ ನಂದ ಅಂದ ಬಳಕ ಮತ್ತ್ಯಾಕ ರೇಟ ಹೊಡಿ.
ಏನು ಒಡೆ ಎಸ್,
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಈ ಲಕ್ಷ್ಮೀ ನೀ ಹಗರಿಲ್ಲ, ಬಿಜ್ಜರಿಗೆ ಹುಡುಗ ಬಲದಲ್ಲ, ಇಡೀ ನಾಡ ಕಣ್ಣ ನಿನ ಮ್ಯಾಲ.
ಹೌದಾ?
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಈ ಲಕ್ಷ್ಮೀ ನೀ ಹಗಲಿಲ್ಲ, ಬಿಜ್ಜರಿಗೆ ಹುಡುಗ ಬಲದಲ್ಲ, ಇಡೀ ನಾಡ ಕಣ್ಣ ನಿನ ಮ್ಯಾಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ತಿರುಗಿ ಬಂದೆ ಊರೆಲ್ಲ, ನಿನಗಿಂತ ಚಲುವೆ ಸಿಗಲಿಲ್ಲ. ಕೊಟ್ಕೊಂಡ ಹುಡುಗಿ ಮೈನಾನ, ಮಾಡಕೊಂಡ ಬರತೀರಿ ಶೈನ. ತಿರುಗಿ ಬಂದೆ ಊರೆಲ್ಲ, ನಿನಗಿಂತ ಚಲುವೆ ಸಿಗಲಿಲ್ಲ. ಕೊಟ್ಕೊಂಡ ಹುಡುಗಿ ಮೈನಾನ, ಮಾಡಕೊಂಡ ಬರತೀರಿ ಶೈನ. ನಿನಗಾನ ಹೋದವನ ಜಾಲ, ನಿನಗಾನ ಹೋದವನ ಜಾಲ, ಪುರವಾಸಿ ನನಗ ಸಿಕ್ಕಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ಯವ್ವ ಯಾವ ಮಗಳ, ತಪ್ಪು ತಿಳ್ಕೊಬೇಡವಾ, ತಪ್ಪು ತಿಳ್ಕೊಬೇಡ. ಯಾಕಂದ್ರ ಮೊದಲ ನನ್ನ ಕಣ್ಣ ಮಂಜು ಕಾಣಕ್ ಹತ್ಯಾವ.
ಒಂದೇ ಕಣ್ಣು ಮಗನ, ಒಂದೇ ಐತಿ ಅದು.
ಅದಕ್ಕೆ ಹಣಿಮ್ಯಾ ಏನು ನಿಂದ ಕೈ ಹಿಡಿದು ಕುಣ್ಲ್ಯಾಕತ್ಯಾನೋ, ಏನು ಮತ್ತೆ ಬ್ಯಾರೆ ದಿಕ್ಕಿದ್ ಯಾವಾದ್ರೂ ಹಿಡಿದು ಕುಣ್ಲ್ಯಾಕತ್ಯಾನೋ ಅತ್ತ ಡೌಟ್ ಬಂತವ. ಅದಕ್ಕ ಬಂದು ನಾನು ಫುಲ್ ಹುರುಪಿನ್ಯಾಗ ಕುಡಿದು ಬಿಟ್ಟು ನೋಡವ.
ಏ ನಿನ್ನ ಅವನ ಬಚ್ಚಲ್ ಕುಣ್ಯಾಗ ಹುಟ್ಟಿದ್ದ ನಮಗ್ ವಯಸ್ಸತಿ ನಾವು ಕುಣಿತೀವಪ್ಪ. ನಮ್ ಜೋಡಿ ಕಾಂಪಿಟೇಷನ್ ಮಾಡಿ ಕುಡಿಯಾಕ ಬಂದ್ರ ಸೊಂಟ ಮುರ್ಕೊಂಡ್ ಗಿರ್ಕೊಂಡ್ ಯಪ್ಪ ಸೊಂಟ ಮುರ್ಕೊಂಡು ಏನ್ ಮಾಡ್ತೆ ಅಂತೀನಿ ನಿನ್ನ ಅವನ.
ಅಲ್ವಾ ಮಗಳ, ನೀ ಹುರುಪಿಲೆ ಕುಣ್ಲಕ್ ಹತ್ತಿದ್ದಿಲ್ಲವ?
ಏನು?
ನಾನು ನಿಮ್ಮ ಅವ್ವ ಅಂತ ತಿಳ್ಕೊಂಡ ಮಧ್ಯದಾಗ ಬಂದು ನಾನು ಹುರುಪಿಲೆ ಕುಡಿದು ಬಿಟ್ಟು ನೋಡವ.
ಥೂ ನಿನ್ನ ಅವನ ಅಂತೀನಿ. ಅಲ್ಲ ನಮ್ದಂತೂ ಹೋಯ್ತಿಪ್ಪ ಭಾವ್ರ. ಅಲ್ಲಿ ನಾವು ಕುಣಿತೀವ, ನಮ್ಮವ್ವ ಅಂತ ತಿಳ್ಕೊಂಡು ಕೈ ಹಿಡ್ಕೊಂಡೆ ಮೈ ಹಿಡ್ಕೊಂಡೆ ಅಲ್ಲಿ ಹಿಡ್ಕೊಂಡು ಡ್ಯಾನ್ಸ್ ಮಾಡ್ತಿಲ್ಲ. ಥೂ ನಿನ್ನ.
ಇರ್ಲಿ ಬಿಡವಾ, ಇರ್ಲಿ ಬಿಡ.
ಹೋಗಿ ಇನ್ನಟ್ಟು.
ನೀ ಸಣ್ಣಕ್ಕಿದ್ದಾಗ ಎಲ್ಲಿ ಬೇಕಾದ್ರೆ ಕೈ ಹಾಕೇನಿ, ಚಡ್ಡಿ ತೋರ್ಸೇನಿ, ಅಂಗಿ ಹಾಕೇನಿ, ಇದೇನು ಮಹಾ ದೊಡ್ಡ ಬಿಡುವ ಬಿಡು.
ಏ ಮಗನ,
ಯಪ್ಪ ನಮಗ ಸಿಕ್ಕಾಪಟ್ಟಿ ಪವರ್ ಐತಿ, ಪವರ್ನಾಗ ಜಿಗದಾಡ್ತೀವಪ್ಪ. ನೀ ಹೆಂಗ್ ಜಿಗದಾದ್ರ ನಮ್ಮ ಮೌನ ಎಲ್ಲಿ ಹುಡುಕ್ಲಿ?
ಏ ಮಗನ, ಈಕಿ ಸಣ್ಣಾಗಿತ್ತಾಗ ಎಲ್ಲ ಮಾಡಿದ್ರ ನಡಿತೈತಿ ಮಗನ.
ಹೇಳಪ್ಪ.
ಈಗ ಕೈ ಹಾಕಿದ್ರ ಕರೆಂಟ್ ಹೊಡೆದ ಕಾಗಿ ಹಂಗಾತತಿ. ಓ ನಿನ್ನ ಅವನ.
ಈಗ ದೊಡ್ಡ ಹೇಳೈತೇನು?
ಹಾ, ಮತ್ತೆ ನಿನಗೆ ಸಣ್ಣಾಕಿನೇ ಅದಾಳ ನನ್ನ ಮಗನಾಕಿ. ಹಾ
ಅಲ್ಲ ಯವ್ವ,
ಏನಪ್ಪ
ನಾನು ಲೈನ್ ಕನೆಕ್ಷನ್ ನಾ ಕೊಡ್ತೇನೆ ಯವ್ವ.
ಹಾ,
ನನಗೊಂದು ಕನ್ಯಾ ನೋಡ್ರಿಲ್ಲ ನೀವು ಇಬ್ರು ಕೂಡಿ.
ಏನಿನ್ನ ಅವನ ಲೈನ್ ಕ್ರಾಸ್ ಮಾಡಿ ಹುಡ್ಸಿದ್ ನನ್ನ ತಂದೆ. ಅಲ್ಲ ಇಟ್ಟೆಲ್ಲ ಹೇಳಕತ್ತಿಯಲ್ಲ, ಅಲ್ಲಿ ಎಲ್ಲಿ ಹುಡುಕಾಡ್ಕೊತ ತಿರ್ಗಾಡಬೇಕಪ್ಪ ನಾವು?
ಅಗಿ
ಅಲ್ಲಂದವ್ರು ಯಾರ? ನಿನ್ನ ಅವನು ನಾ ಹುಟ್ಟಿಸಿದ್ದು, ನಿನ್ನ ನಾನ ಹುಟ್ಟಿಸೇನಿ. ಇದ್ರಾಗ ಅಲ್ಲ ಅಂದವ್ರು ಯಾರು ಹೇಳು ನೋಡೋನು.
ಏ
ಅಲ್ಯವ್ವ, ನನ್ನ ಅಂತ್ಯಕ್ಕ ಇನ್ನೂ ಪವರ ಫುಲ್ ಐತಿ.
ಹೇಳಪ್ಪ.
ನಾನು ಲೈನ್ ಕನೆಕ್ಷನ್ ಪಕ್ಕಾ ಕೊಡ್ತೇನೆ ಅವ. ನನಗೇನಾರ ಮಾಡಿ ನೀವು ಒಬ್ಬ ಸಿಗೋನ್ ನನಗೆ ಹುಡುಕ್ಯಾಡ್ ಕಟ್ ತರಬೇಕಾ?
ಗಂಗಿ,
ಏನು?
ನಿಮ್ಮ ಅಪ್ಪಂದ ಇನ್ನ ಚಟ ಮುರ್ದಂಗ ಕಾಣಲ್ಲ. ಗಂಗಿ, ಈ ಮಂಗ್ಯ ನನ್ನ ಮಗಗ ಎಲ್ಲಾರ ಹಿಂಗ ಹೋಗಿ ಬಾಬಾನಾರ್ದಾಗ ಎಲ್ಲಾರ ಹಳಸಿದ್ ಕುಳ್ಸಿದ್ ಕೂತಿರ್ತಾವು, ಸಿಕ್ಕರು ಸಿಗ್ಬೋದು ಲೈನ್ ಹೊಡಿಯತ್ತ. ನಿನಗೊಂದು ತಮ್ಮನ ತಂಗಿನ ತರ್ತಾನ.
ಹೌದಪ್ಪ ವೆಂಕಟಮೂರ್ತಿ ಹನುಮಪ್ಪ, ನಮ್ಮಪ್ಪ ನರಗಿರ ಮುರ್ರಿ ಹಾವಿದ್ದಂಗ.
ಯಪ್ಪ,
ಆದ್ರ ಚಿಗವನ ಎಲ್ಲಿ ಹುಡುಕಾಡ್ಬೇಕು ಅಂತೀನಿ.
ಹಾ,
ಯವ್
ಚಿಗವನಂತೂ ತಂದ ತರ್ತಾನ.
ನಿನಗ ತಮ್ಮನು ತರ್ತಾನ.
ಯವ್ ಏ ಮಗನ, ಅಲ್ಲ ಯವ್ವ, ಅದು ಹಳಸಿದರ ಇರ್ಲಿ, ಕೆಟ್ಟ ಗಬ್ಬು ನಾರ ಕತ್ತಿದರ ಇರ್ಲಿ, ಒಟ್ಟಿನ ಮ್ಯಾಲ ನನಗ
ಓ ಒಟ್ಟಿನ ಮ್ಯಾಗ ನಿನಗ.
ಹೆಂಗ ಹಂಗ ನೋಡಬೇಡವಾ, ನನಗೆ ನಾಚಿಕೆ ಬರ್ತೈತಿ.
ಹೌದಾ? ನಿನ್ನವನ ಮುದಿಯ ಇಂಥ ವಯಸ್ಸಿನಾಗ ನಿನ್ಗೆ ಯಾರು ಹೆಣ್ಣು ಕೊಡ್ತಾರೋ ನಿನಗ?
ಯಾರು ಹೆಣ್ಣು ಕೊಡ್ತಾರೋ? ಇನ್ನೋ ಗುಂಡ್ಕಲ್ ಗುಂಡ್ಕಲ್ ಇದ್ದಂಗ ಅದಿರಿ ಅವ ನಾನು.
ಏ ನಿಮ್ಮ ಅವನ ಸುಮ್ಕಿರು ಸುಮ್ಕಿರು, ನಿನ್ನ ಅವನು ಗೋರಿಗೆ ಹೋಗ್ಲಾಕ ಕೂತಾನ ಮಗ, ತಮ್ಮನ ತರ್ತಾನ ತಿಕ್ಕಿಗೆ. ಇಕ್ಕಿದೇ ಒಂದ್ ತೋರ್ ಹೆಚ್ಚಾಗೈತಿ ಮಗನ.
ನೀವು ಇಬ್ಬರು
ಏ ಗಂಗಿ, ಈ ಮಗ ಬಿಟ್ರೆ ಹಿಂಗೆ ಮಾತಾಡ್ಕೋತೆ ಕುಂಡ್ರ ಇವ. ಎಲ್ಲಾರ ಒಂದು ನೋಡ್ಕೇರ್ದ ಅಳ್ಸಿದ್ ಬಿಳಿಸಿದ್ ಕೂತು ತಂದು ಕಟ್ಟಿದ್ರಾಯ್ತು, ಏನ್ರ ಮಾಡಲ್ಲ ಕಳವ.
ಹೆಣ್ಣಿಗೇನು ಕಡಿಮ್ರಿ, ಈಗೇನ ಹೊರಗಟ್ಲೆ ಸಿಗ್ತಾವ್ರಿ.
ಹ್ಞೂನ್ರಿ.
ಈ ಮಂಗ್ಯಾನ ಮಗ ಅದಾನಲ್ಲ, ಒಳ್ಳೆ ಪೈಲ್ವಾನ್ ಇದ್ದಂಗ ಅದಾನ, ಅವನಿಗೇನು ಹೆಣ್ಣು ಕಡಿಮ್ರಿ? ಒಂದು ಹುಡುಕ್ಯಾಡ್ ನಾನೇ ನೋಡ್ತೇನ್ರಿ.
ಯಪ್ಪ ಎಣ್ಣ ಎಣ್ಣ ಅವಾಗಲ್ಲೋ ನನ್ನ ನಮ್ಮ ಅಪ್ಪಗೋ ಯಪ್ಪ, ನಮ್ಮ ಅಪ್ಪಗ.
ಅವ್ವಾ
ಯಾಕೆ ಬಡ್ಕೋತಿಲ್ಲ? ಬಾ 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 ಅಂತೇಳಿ.
ಮಾರಾಯ, ಈಕಿ ಬರೇ ಅಣ್ಣ ತಮ್ಮ ಅಂದ್ರ ನಾ ಏನ್ ಮಾಡು ಮಾರಾಯ? ಅಲ್ಲ, ಈಕಿಗೊಂದ್ ಸ್ವಲ್ಪ ನಾ ಯಾರದನು ಏನನ್ನೋದು ಹೇಳ. ನಿನಗೊಂದು ಹೆಣ್ಣು ನೋಡಿ,
ಹಾ ಹಾ ಹಾ
ನಿನಗೊಂದು ಫಸ್ಟ್ ಕ್ಲಾಸ್ ಹೆಣ್ಣು ನೋಡಿನ, ಆಕಿನ 60 ವರ್ಷದ ಹುಡುಗಿನ ತಂದ ನಿನಗ ಫಸ್ಟ್ ಕ್ಲಾಸ್ ಮದ್ವಿ ಮಾಡಿ ನಿಮ್ಮ ಬೆಡ್ರೂಮ್ನಾಗ ಹೊಕ್ಕಿಸ್ಬಿಡ್ತಲ್ಲ.
ಹಾ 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 ಒಳಗ ಹೋಗಿಸ್ತಿಲ್ಲ ಅವನ.
ಒಳಗೆ ಹೋಗಿಸಿ ನಿಮಗ ಹಾಸಿಗೆ ಮಾಡಿ, ನಿಮಗ ಹಾಸಿಗೆ ಮಾಡಿ ಲೈಟ್ ಆರಿಸಿ, ಏನ ನಿಮ್ಮ ಮಗಳಿಗೆ ತಾಳಿ ಕಟ್ಟೇ ಕಟ್.
ಹಾ ಏನ್ ಹಚ್ಚದಿಲ್ಲ ಮಗನ ಆಟ? ನಾ ಎಲ್ಲಿ ನನಗೆ ಹುಡುಕಾಡಿ ಕೊಡ್ತಾನಂತ ನಾ ಮಾಡ್ರೆ ನನ್ನ ಮಗಳಿಗೆ ಬಂದ ನೀವು ಗಂಟು.
ಮೊದಲು ನಿನಗ ಮಾಡ್ತನಲ್ಲ,
ಏನ್ ಮಾಡ್ತೀಯಪ್ಪ ಅವನ?
ಮದ್ವಿ ಮಾಡ್ತನ, ಮದ್ವಿ.
ಯಪ್ಪ
ಯವ್ವ ಹ್ಞೂ ಹೇಳಿ ಯವ್ವ ಹೇಳಿ.
ಯಪ್ಪೋ, ಪಾಪ ಹನುಮಪ್ಪ ಹೇಳಿಗಪ್ಪ ಹೇಳ್ತೀನಿ.
ಅಲ್ಲ ಗಂಗಿ, ಇವ ನಿನಗೆ ಅಣ್ಣ ತಾನಂತ ಹೇಳಿದೆ ಇಲ್ಲ? ಇವ ನೋಡಿದ್ರಿ ಮಂಗ್ಯ ನನ್ನ ಮಗನ ಜೋಡಿ ನನ್ನ ಜೋಡಿ ಸ್ವಯಂ ಮುರುಕ ಹೇಳ್ದಂಗಲ್ಲ. ಏನ್ ನಿಮ್ಮ ಇಬ್ಬರು ಅಕ್ಕಿ ಕತಿ ತಿಳಿಯವಲ್ದಂಗ ಆಗೈತ್ಲೆ.
ಅಯ್ಯ, ಅವಂಗ ನಮ್ಮಪ್ಪ ಮದ್ವಿ ಮಾಡಿ ಕೊಡ್ತೀನಿ ಅಂದಿದ್ದ, ಬೆಡಕ್ ಕೊಡ್ಲಿಲ್ಲ. ಅದಕ್ಕೆ ನಮ್ಮಪ್ಪ ಹೇಳ್ದಿವ ಅಣ್ಣ ಅಕ್ಕನು ಅಂತ.
ಹಾ ಯವ್ವ ಹುಷಾರ್ ಹುಷಾರ್. ಇನ್ನು ಮ್ಯಾಲ ಈ ಮಗಗೆ ಎಲ್ಲರೇ ಮಾವ ಅಂದ್ಗಿಂದಿ ಈ ಮಗಗ ಅಣ್ಣ ಅಣ್ಣು
ಹಾ
ಅಲ್ಲ ಇವ ಕಡ್ಡಿ ಪೈಲ್ವಾನ, ಇವಂಗ ಮಾವ ಅಂತ ಕರಿ.
ಯಪ್ಪ ಅಲ್ಲ, ಇವ್ ನೋಡಿದ್ರ ಅಣ್ಣ ಅತ್ತು, ಇವನ್ ಏನಂತ ಕರೀಲಿ?
ಹಾ ಹೇಳವ.
ಮಾಮ ಅಂತ ಕರೀಲ ನೀನೇ?
ಅವಂಗ ಅಣ್ಣತ್ ಕರಿಯೋ, ನಿನ್ನ ಅವನು ಏಳ್ರಾಗ ಹುಟ್ಟಿದಕ್ಕಿನ
ಇವಾಗ ಏನಂತ ಕರೀಲಿ?
ಮಾಮ.
ನಿಮ್ಮ ಅಪ್ಪಗೆ ಏನು ಕರಿತಿ?
ಸಾರಿ ಸಾರಿ ಹನಿಮೆಯ, ಯಾಕಂದೆ ನಮ್ಮಪ್ಪ ಅಲ್ಲ ಅಣ್ಣ ಅಂತ ಕರಿ ಅಂದ್ರ ಅಣ್ಣ ಅಂತ ಕರಿತೀನಿ, ಮಾವ ಅಂದ್ರ ಮಾವ ಅಂತ ಕರಿತೀನಿ. ನಮ್ಮಪ್ಪ ಒಟ್ಟಿನ ಮ್ಯಾಗ ಹೆಂಗ ಕರಿ ಅಂತಲ್ಲ ಹಂಗ ಮಾತ್ರನ ಕರಿತೀನಿ.
ಗಂಗಿ, ನಿಮ್ಮ ಅಪ್ಪ ಹೆಂಗೆ ಕರಿಯತ್ತಲ್ಲ ಹಂಗೆ ಕರಿಲ್ಯಾಕ ಹೋಗಬೇಡ ಮಾವಾರ.
ಏನು
ಮೊದಲು ನಿಮ್ಗೆ ನಾವೊಂದು ಕನ್ಯಾ ನೋಡಿ ನಿಮ್ಮದು ಫಸ್ಟ್ ನೈಟ್ ಮಾಡ್ತಾನ. ಏನ ಅಲ್ಲಿವರೆಗೆ ನೀವು ತಡ್ಕೋರಿ. ಗಂಗಿ ನೋಡಿಲಿ, ನಿನ್ನ ಫಸ್ಟ್ ನೈಟ್ ಮಾಡ್ಕೊಳ್ಳೋದು ನಾನ, ನೀ ಏನ್ ಅನ್ಸ್ಲಾಕ ಹೋಗಬೇಡ.
ಏನು ಹ್ಞೂ
ನಿಮ್ಮ ಅಪ್ಪ ಕರ್ದಂಗ ನನಗೆ ಕರಿಬೇಡ, ನನಗೆ ಸಾಕಿನ ಅವನೇ ತಗೋ, ನಾ ಹೋತನ.
ಹೊಂಟೆ ಹೊಂಟೆ ಯಾಕೆ ನಿಂದ್ರು?
ಇಲ್ಲ ನಾ ಹೋತನ.
ಸಿರಳ ನನ್ನೂರ ನಂಬಲಿಲ್ಲ ಹುಡುಗೂರ, ಸಿರಾಳ ನನ್ನೂರ ನಂಬಲಿಲ್ಲ ಹುಡುಗೂರ, ಸಿರಾಳ ನನ್ನೂರ ನಂಬಲಿಲ್ಲ ಹುಡುಗೂರ. ನೀ ಬಾಳ ಹಚ್ಕೊಂಡಾವ ಆದಿ ಹಂಗ ಬಲದೂರ, ನೀ ಬಾಳ ಹಚ್ಕೊಂಡಾವ ಆದಿ ಹಂಗ ಬಲದೂರ. और इस दिल में क्या रखा है, और इस दिल में क्या रखा है, तेरा बिना रखा रखा है, तेरा बिना रखा रखा है.
ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟೀನಿ ಕೈ. ಗಾಣಿಗಾರ ಮಂದಿನೆಲ್ಲ ಅಳಗಲ್ ಹಿಡಿಸಿರಿ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟೀನಿ ಕೈ. ತಪ್ಪಿದ್ರ ನನ್ನ ಬೈ ನಾ ಎಲ್ಲದಕ್ಕೂ ಸೈ, ತಪ್ಪಿದ್ರ ನನ್ನ ಬೈ ನಾ ಎಲ್ಲದಕ್ಕೂ ಸೈ.
ಹೌದಾ?
ಮಾಡಿದ ತಪ್ಪಿಗೆ ಮೊದಲ ಹಾಕುನ ನೀ ಸಾಯಿ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟೀನಿ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟೀರಿ ನಿಮ್ಮ ಅವನ ಕೈ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿಮ್ಮ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ತಪ್ಪಂದ ಬರತೈತಿ, ಹದಗೆಟ್ಟಿ ಹುಡುಗ ಬರಗೆಟ್ಟಿ, ಹದಗೆಟ್ಟಿ ಹುಡುಗ ಬರಗೆಟ್ಟಿ. ಪ್ರೀತಿ ಪ್ರೇಮದ ಬಲಿಗೆ ಬೀಳತಿ, ನೀ ಹೊಂಟಿ ಹುಡುಗ ನೀ ಹೊಂಟಿ, ನೀ ಹೊಂಟಿ ಹುಡುಗ ನೀ ಹೊಂಟಿ.
ಗಂಗಿ, ನಾ ಬರ್ತೇನೇನ?
ಹೊಂಟ್ಯಾ
ಹಾ ಹಾ
ಏನಿನ್ನವನ?
ಮತ್ತ್ಯಾಕೆ ಬರ್ತೀಪ ಮಗನ? ನಿನ್ನ ಬಾಯಾಗ ಮಣ್ಣು ಹಾಕಿ ಆಕಿನ ಪಟಾಯಿಸಿ ಮದುವೆ ಆಗೇ ಆಗ್ತಾನ ಮಗನ.
ಹಾ, ಅವ ಹೋದ. ಇನ್ನು ನಿಂದೇನಪ್ಪ ತಿಂಡಿ ಮತ್ತ?
ಇಲ್ಲ ಮಾವ, ನಿನಗೊಂದು ಫಸ್ಟ್ ಕ್ಲಾಸ್ ಒಂದು ಹೆಣ್ಣು ನೋಡಿನ.
ಹಾ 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 ಹಾ
ಆಕಿನ ಹೆಂಗ ಅದಾಳ ಅಂದ್ರ ಆಕಿ ಪ್ಲಾಸ್ಟಿಕ್ ಗ್ಲಾಸ, ಕಾಂಜಿನ ಗ್ಲಾಸ, ಅಟ್ ಚಂದ ಅಟ್ ಚಂದ ನೈಸ್ ಹಂಗೆ ಫಳ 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 ಹೊಡಿತಾಳ. ಆಕಿನೂ ನೋಡಿದ್ರ ನಿಂದು ಮ್ಯಾಗಿನ ಹಿಡಿದು ತಳಗಿನ ತನ ಎಲ್ಲ ಸಡ್ಲ ಆತತಿ.
ಎಲ್ಲ ತಿಂದ ಬದಾಮ ಅದನ್ನ ಇದನ್ನ ನಿನ್ನ ಬೆಳೆಸ್ಕೊಂಡ ಮಣಗಣ ಗಚ್ಚಕ್ಕನ ಆವಾಗ ಹುಡುಕಾಡಿ ಮಾಡಿ ಮತ್ತೆ ನಡ ನಿನ್ನ ಅವನ ಮನೆ ಎತ್ತಲಿ
ಮದ ಏ ಹೊಕ್ಯೋ ಏನು ಬಾತ್ಯೋ?
ನೀವು ಹೊಕ್ಕಿಯ
ಯಾವ ನಾವು ಹೋಗಲ್ಲ ಮನಿಗೇನ.
ಯಾವ ಬಾವಿಗರ ಬಿದ್ದ ಸಾಯಿ ನಡಿ ಬಾ. ಹೆಣ್ಣು ಬೇಕತ್ತ ಹೆಣ್ಣು, ವಯಸ್ಸಾಗೈತಿ ನಿನ್ ಹೆಣ್ಣು ಬೇಕತ್ತ. ನೀ ಯಾರ ಹೆಂಗ ಬಿಟ್ಟಿಪ್ಪ? ಅದೇನೋ ಹೇಳ್ತಾರಲ್ಲ, ಹುಂಚಿ ಗಿಡ ಮುಪ್ಪಾದ್ರ ಹುಳಿ ಎಲ್ಲಿ ಹೋಕ್ಕೈತ್ಯೋ. ನಿನ್ನವನ ಬಾ ಮನೆಗೆ ಬಾ, ಎಲ್ಲಾರು ಬಿದ್ದು ಸಾಯಕ್ತೆ ಬಾ.